Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ. ಮುಳಬಾಗಿಲು ತಾಲೂಕಿನ ವಾಹನ ಮಾಲೀಕರು ಹಾಗೂ ಚಾಲಕರಿಗೆ ಶುಭ ಸುದ್ದಿ. ನಿಮ್ಮ ಎಲ್ಲಾ ತರಹದ ವಾಹನಗಳನ್ನ ಸರ್ವಿಸ್ ಮಾಡಿಕೊಡಲಾಗುತ್ತದೆ. ಒಮ್ಮೆ ಭೇಟಿ ಕೊಡಿ. Interior washing, polishing, vacuum wash ಸೇರಿದಂತೆ ಇತರೆ ಸೌಲಭ್ಯಗಳು ಕಡಿಮೆ ದರದಲ್ಲಿ ಮಾಡಿಕೊಡಲಾಗುತ್ತದೆ. ಶ್ರೀ ಚೌಡೇಶ್ವರಿ enterprises, mister clean car care centre, KGF ರಸ್ತೆ, ಗ್ಯಾಸ್ ಗೋಡೌನ್ ಮುಂಭಾಗ, ಮುಳಬಾಗಿಲು. ಮಾಲೀಕರು ಮಂಜುನಾಥ್ ಮತ್ತು ಹರೀಶ್. ಮುಳಬಾಗಿಲು ತಾಲೂಕಿನ ವಾಹನ ಮಾಲೀಕರು ಹಾಗೂ ಚಾಲಕರಿಗೆ ಶುಭ ಸುದ್ದಿ. ನಿಮ್ಮ ಎಲ್ಲಾ ತರಹದ ವಾಹನಗಳನ್ನ ಸರ್ವಿಸ್ ಮಾಡಿಕೊಡಲಾಗುತ್ತದೆ. ಒಮ್ಮೆ ಭೇಟಿ ಕೊಡಿ. Interior washing, polishing, vacuum wash ಸೇರಿದಂತೆ ಇತರೆ ಸೌಲಭ್ಯಗಳು ಕಡಿಮೆ ದರದಲ್ಲಿ ಮಾಡಿಕೊಡಲಾಗುತ್ತದೆ. ಶ್ರೀ ಚೌಡೇಶ್ವರಿ enterprises, mister clean car care centre, KGF ರಸ್ತೆ, ಗ್ಯಾಸ್ ಗೋಡೌನ್ ಮುಂಭಾಗ, ಮುಳಬಾಗಿಲು. ಮಾಲೀಕರು ಮಂಜುನಾಥ್ ಮತ್ತು ಹರೀಶ್.
ನಮಸ್ಕಾರ. ನಂದು ಶ್ರೀ ಚೌಡೇಶ್ವರಿ ಎಂಟರ್ ಕಾರ್ ಕೇರ್ ಅಂತ ಸರ್ವಿಸ್ ಸ್ಟೇಷನ್ ಓಪನ್ ಮಾಡಿದ್ದೀನಿ, ಕೆಜಿಎಫ್ ರೋಡು, ಆಪೋಸಿಟ್ ಗ್ಯಾಸ್ ಗೋಡೌನು. ಎಲ್ಲರೂ ತಪ್ಪದೆ ವೀಕ್ಷಿಸಿ. ನಂದು ಇಂಟೀರಿಯರ್ ಕ್ಲೀನಿಂಗಿಂದ ಹಿಡಿದು ರಬ್ಬಿಂಗ್ ಪಾಲಿಶ್ ಎಲ್ಲ ಇದೆ, ಬಾಡಿ ವಾಶು ಎಲ್ಲ ಇದೆ. ಎಲ್ಲರೂ ತಪ್ಪದೆ ಭೇಟಿ ಮಾಡಿ ಒಂದ್ಸಲಿ.
ಏನೇನು ವೆಹಿಕಲ್ಸ್?
ಫೋರ್ ವೀಲರಿಂದ ಹಿಡಿದು, ಟೂ ವೀಲರಿಂದ ಹಿಡಿದು ಎಲ್ಲ ಮಾಡ್ತೀವಿ. 6 ವೀಲ್, 10 ವೀಲ್ವರೆಗೂ ಮಾಡ್ತೀವಿ. ಕಡಿಮೆ ದರದಲ್ಲೇ ಇದೆ. ಎಲ್ಲರಿಗೂ ಬಂದು ಒಂದ್ಸಲಿ ಭೇಟಿ ಮಾಡಿ. ಮತ್ತು ನಮ್ಮ ಸರ್ವಿಸ್ಸು ಇಷ್ಟ ಆದರೆ ಮತ್ತೆ ಒಮ್ಮೆ ಭೇಟಿ ಮಾಡಿ.
ಪ್ರೀತಿಯ ಶಿವಕುಮಾರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಮೊಟ್ಟ ಮೊದಲನೇದಾಗಿ ಈ ದಿನ 7-4-2025ರಂದು ಪ್ರಾರಂಭವಾಗಿರುವ ಶ್ರೀ ಚೌಡೇಶ್ವರಿ ಕಾರ್ ವಾಷಿಂಗ್ ಸೆಂಟರ್, ಕೆಜಿಎಫ್ ರೋಡ್, ಮುಳಬಾಗಿಲು. ಇಲ್ಲಿ ಬಹಳ ಅದ್ಭುತವಾಗಿ ಕಾರ್ ವಾಶ್ ಟೂ ವೀಲರಿಂದ ಹಿಡಿದು ಒಂದು 6 ಟು 10 ವೀಲರ್ಸ್ವರೆಗೆ ಇಲ್ಲಿ ಎಲ್ಲ ತುಂಬ ಚೆನ್ನಾಗಿ ವಾಷಿಂಗನ್ನು ಟೆಕ್ನಾಲಜಿಯನ್ನು ಉಪಯೋಗಿಸಿ ವಾಷಿಂಗ್ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಿ. ಈ ಚೌಡೇಶ್ವರಿ ಒಂದು ಕ್ಲೀನಿಂಗ್ ಸೆಂಟರ್ಗೆ ಬಂದು, ಕಾರ್ ವಾಷಿಂಗ್ ಸೆಂಟರ್ಗೆ ಎಲ್ಲ ವ್ಯಾಕ್ಯೂಮು ಕ್ಲೀನರು ಭಾಳ ಚೆನ್ನಾಗಿ ಮಾಡಿಕೊಡ್ತಾರೆ. ಎಲ್ಲ ಪಾಲಿಶಿಂಗು, ವ್ಯಾಕ್ಯೂಮ್ ಕ್ಲೀನರು, ಏರ್ ವಾಶು. ಮತ್ತು ಇಲ್ಲಿ ಬೇರೆ ಒಂದು ಸೆಂಟರ್ಗಿಂತ ಇಲ್ಲಿ ಕಡಿಮೆ ದರದಲ್ಲಿ ಮಾಡಿಕೊಡ್ತಾರೆ. ನೀವು ಬೇರೆ ಸೆಂಟ್ರಲ್ಲಿ ಹೋಗಿ ಕೇಳಿ, ಅಲ್ಲಿಗಿಂತ ಕಡಿಮೆ ದರದಲ್ಲಿ ಇಲ್ಲಿ ಮಾಡ್ತಾರೆ. ದಯವಿಟ್ಟು ಬಂದು ಇಲ್ಲಿ ಅವರಿಗೆ ಸಹಕಾರ ನೀಡಿ ವಾಷಿಂಗ್ ಮಾಡಿಸ್ಕೋಬೇಕು ಅಂತ ಹೇಳಿ. ಆವಾಗಲೇ ನಾನು ಹೇಳಿದೆ ನಿಮಗೆ, ಕೆಜಿಎಫ್ ರೋಡು ಮುಳಬಾಗಿಲು ಅಂತೇಳಿ. ಮುಳಬಾಗಿಲಿಂದ ಕೆಜಿಎಫ್ಗೆ ಹೋಗೋ ರೋಡಲ್ಲಿ ಬೈಪಾಸ್ ಪಕ್ಕದಲ್ಲೇ ಕೇವಲ 50 ಮೀಟ್ರ್ ಒಳಗಡೆ ಇದೆ. ದಯವಿಟ್ಟು ಬಂದು ಎಲ್ಲ ವಾಷಿಂಗ್ ಮಾಡಿಸ್ಕೋಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಡುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಶಿವಕುಮಾರ್ ಎಸ್ ಕೆ ಅವರು ಬಂದು ಇಲ್ಲಿ ಒಂದು ವಿಡಿಯೋವನ್ನು ಮಾಡಿ ಭಾಳ ಅದ್ಭುತವಾದಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಮತ್ತು ಅವರ ಒಂದು ಪರಿವಾರದವ್ರಿಗೆಲ್ರಿಗೂ ನಾನು ಶುಭವನ್ನು ಹಾರೈಸ್ತೇನೆ. ಮತ್ತು ಚೌಡೇಶ್ವರಿ ಸೆಂಟರ್ ಮಾಲೀಕರಿಗೂ ಸಹ ನಾನು ಶುಭವನ್ನು ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.